ನಿನ್ನೆ ನೀವೇ ನೋಡಿದಿರಿ, ಜನ ಸಾಗರನೇ ಬಂದಿದೆ. ನನಗೆ ಅತಿ ಹೆಚ್ಚಾಗಿ ಖುಷಿಯಾಗಿದೆ. ಜನ ಬೆಂಬಲ ಇದೆ, ಮತದಾರರು ನನ್ನ ಬೆಂಬಲಿಸ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನು ಅವರು ಅರ್ತಿದ್ದಾರೆ, ಅವ್ರ ಮಾತು ಕೊಟ್ಟಂಗೆ ನಡೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ನಾನು ನಮ್ಮ ನಾಯಕರುಗಳ ಜೊತೆ ಸೇರಿ ನಾನು ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ. ನಾನು ಇದೇ ಜಿಲ್ಲೆಯನ್ನು ರೈತರ ಮಗ, ನಿಮ್ಗೆ ನಾನು ಇಲ್ಲೇ ಮನೆ ಮಾಡಿದ್ದೀನಿ, ನಿಮ್ಗಳ ಜೊತೆ ಬೆರೀತೀನಿ, ನಿಮ್ಮ ಜೊತೆ ಇರ್ತೀನಿ, ದಯಮಾಡಿ ನಂಗೆ ಗೆಲ್ಸಿ ಅಂತ ಎಲ್ಲರನ್ನೂ ಕೇಳ್ಕೊಂಡಿದ್ದೀನಿ. ಎಲ್ಲರೂ ಎಲ್ಲ ಊರುಗಳು ವಿಸಿಟ್ ಮಾಡಿದ್ದೀನಿ, ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಎಲ್ಲ ಲೀಡರ್ಗಳನ್ನು ಭೇಟಿ ಮಾಡಿದ್ದೀನಿ. ನಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಈಗ ಎಲ್ಲ ಬೂತ್ ಲೆವೆಲಲ್ಲಿ ಪ್ರಚಾರ ಮಾಡ್ತಾ ಇದ್ದೀನಿ. ಎಲ್ಲರೂ ಕಾರ್ಯಕರ್ತರು, ನಾಯಕರುಗಳು ಎಲ್ಲ ವೆಯ್ಟ್ ಮಾಡ್ತಾ, ನಾವು ಸ್ವಲ್ಪ ಲೇಟಾಗಿ ಬಂದರು ಸಹಿಸ್ಕೊಂಡು ಈ ಬಿಸಿಲಲ್ಲಿ ಎಲ್ಲ ನನಗೆ ಸ್ಪಂದಿಸ್ತಾ ಇದ್ದಾರೆ. ನನಗೆ ಹೆಚ್ಚಿನ ಖುಷಿ. ಅವ್ರ ಋಣ ಹೆಂಗೆ ತೀರಿಸ್ಬೇಕು ಅನ್ನೋದು ನನಗೆ ನನ್ನ ಕೈಲಿ ಆಯ್ತಾ ಇಲ್ಲ. ಅದು ಯಾವ ಥರ ಅವರು ನನ್ನ ಗೆಲ್ಸಿ ಇದು ಕಳಿಸಿದ ಮೇಲೆ ಅವ್ರ ಋಣ ತೀರ್ಸೋದೊಂದು ಇದೆಯಲ್ಲ, ಅದು ಹೇಗೆ ತೀರಿಸ್ಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ದಯಮಾಡಿ ನನ್ನ ಗೆಲ್ಸಿ, ನಿಮ್ಮ ಮನೆ ಮಗ, ನಿಮ್ಮ ಜೊತೆ ಇರ್ತೀನಿ. ನಾನು ಒಬ್ಬ ರೈತರ ಕುಟುಂಬದಿಂದ ಬಂದನು, ನನಗೆ ಕಷ್ಟ ಸುಖ ಗೊತ್ತು. ಏನು ನಮ್ಮ ಮಂಡ್ಯ ಜಿಲ್ಲೆ ಡೆವಲಪ್ ಆಗಬೇಕು, ನಮ್ಮ ನಾಯಕರುಗಳ ಜೊತೆ ಸೇರಿ ಅದೆಲ್ಲನೂ ನನ್ನ ಶಕ್ತಿ ಮೀರಿ ದುಡಿತೀನಿ, ನಿಮಗೋಸ್ಕರ ಇರ್ತೀನಿ. ನಂದೆಲ್ಲ ಇಲ್ಲಿ ಬಂದು ನಾನು ದುಡ್ಡು ಮಾಡ್ಬೇಕಾಗಿಲ್ಲ, ನನ್ನ ದುಡ್ಡು ಮಾಡಾಗಿದೆ. ನಾನು ಏನಿದು ರಾಜಕಾರಣವನ್ನು ಹಣೆ ಮಾಡಿನೂ ಹೇಳಿದ್ದೀನಿ, ಒಂದು ರೂಪಾಯಿ ಮಾಡಲ್ಲ, ನಿಮಗೋಸ್ಕರ ಸೇವೆ ಮಾಡಕ್ಕೆ ಬಂದಿದ್ದೀನಿ. ದಯಮಾಡಿ ಮರಿಬೇಡಿ, ಇದೊಂದು ಅವಕಾಶ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ, ಅದನ್ನ ನನಗೆ ಕೈ ಮುಗಿದು ಕೇಳ್ಕೊತೀನಿ, ನೀವು ದಯಮಾಡಿ ನಮ್ಗೆ ಗೆಲ್ಸಿ ಅಂತೇಳಿ. ಅವರೆಲ್ಲ ನಮ್ಮ ನಾಯಕರು ನನಗೆ ಈ ಈ ನನ್ನ ಮೇಲೆ ಭರವಸೆ ಇಟ್ಟು ನಂಗೆ ಟಿಕೆಟ್ ಕೊಟ್ಟೆ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮು, ಎಲ್ಲ ನಮ್ಮ ಜಿಲ್ಲೆ ನಾಯಕರುಗಳು ಒಮ್ಮತದಿಂದ ನನ್ನ ಅಭ್ಯರ್ಥಿ ಮಾಡಿದ್ದಾರೆ. ಅವರೆಲ್ಲ ಓಡಾಡ್ತಿದ್ದಾರೆ, ಒಟ್ಟಿಗೆ ಓಡಾಡ್ತಿದ್ದಾರೆ. ನನಗೆ ಖುಷಿ ಇದೆ. ಆ ಋಣ, ಅವ್ರದ್ದು ಋಣ ನಾನು ಹೆಂಗೆ ತೀರಿಸ್ಬೇಕು? ನಮ್ಮೆಲ್ಲ ಜಿಲ್ಲಾ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಭಾಳ ನನ್ನ ಹುಮ್ಮಸ್ಸಿಂದ ಓಡಾಡ್ತಿದ್ದಾರೆ. ಅವ್ರ ಋಣ ತೀರಿಸ್ಬೇಕು, ನಮ್ಮ ಮತದಾರರು ಋಣ ತೀರಿಸ್ಬೇಕು. ಈಗ ವಸ್ತು ನಾನು ಹಿಂದೆಯಿಂದ ಮಾಡ್ತಿದ್ದೆ. ನಾನು ಅದಕ್ಕೆಲ್ಲ ದೊಡ್ಡವ್ರು ಹೇಳೋದು ನನ್ನ ಉತ್ತರ ಹೇಳಲ್ಲ. ನಾನು ಹೇಳೋದು ನಮ್ಮ ಮತದಾರರಿಗೆ ನನ್ನ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೆ. ಯಾರು ಗೆಲ್ಸ್ಬೇಕಾದ್ರು ಮತದಾರರೇ ಗೆಲ್ಲಿಸ್ಬೇಕು. ಅದು ಬಿಟ್ಟು ನಾವು ಲೀಡ್ರುಗಳು ಗೆಲ್ಸೋಕ್ಕಾಗಲ್ಲ. ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಮುಖಾಂತರನೇ ಕೇಳ್ಕೊತೀನಿ, ನನಗೊಂದು ಅವಕಾಶ ಮಾಡಿಕೊಡಿ, ನಿಮ್ಮ ಸೇವೆ ಮಾಡ್ತೀನಿ ಅಂತ ಹೇಳಿ.